ಸಾಹೇಬ್ರು ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ರು, ಅದಕ್ಕೆ ಕೂದಲು ತೋರಿಸ್ತಾ ಇದ್ರು, ನೋಡು ಹೆಂಗಿದೆ ಸ್ಟೈಲು ಅಂತ. ಸಾಹೇಬ್ರು ಬಾಯ್ ಹೇಳಿ ನಾನು ಡ್ಯೂಟಿ ಮೇಲೆ ಹೊರಟೆ. ಫಸ್ಟ್ ಬಾಡಿಗೆ 2 ಕಿಲೋಮೀಟರ್ ಪಿಕಪ್ ಹೋಗಿದ್ದೀನಿ. ಫಸ್ಟ್ ಡ್ಯೂಟಿನೇ ಕ್ಯಾನ್ಸಲ್ ಆಯ್ತು. ಕಸ್ಟಮರ್ ಕಾಲ್ ಮಾಡಿ ಕನ್ಫರ್ಮೇಶನ್ ತಗೊಂಡು ಹೋದ್ರು ಕಸ್ಟಮರ್ ಅಲ್ಲಿ ಹೋದ ತಕ್ಷಣ ಕ್ಯಾನ್ಸಲ್ ಮಾಡಿದ್ದಾರೆ. ಏನು ಮಾಡಕ್ಕಾಗಲ್ಲ, ಬೈಕ್ ಬಂದದ್ದನ್ನ ಬೈಕೊಂಡು ಸೀದಾ ಹೊರಟೆ ಅಲ್ಲಿಂದ ಡ್ಯೂಟಿ. ಮತ್ತೆರಡು ಲೋಕಲ್ ಮಾಡ್ಕೊಂಡೆ. ಬೈದಿರೋ ಕಾರಣ ಏನಕ್ಕಂದ್ರೆ 2 ಕಿಲೋಮೀಟರ್ 30 ರೂಪಾಯಿ ವೇಸ್ಟ್ ಮಾಡ್ಕೊಂಡು ನಾವು ಹೋಗ್ತೀವಿ. ಕ್ಯಾನ್ಸಲ್ ಮಾಡಿದ್ದಕ್ಕೆ ಬರೀ ಬರೋದು 10 ರೂಪಾಯಿ ಮಾತ್ರ. ಓಲಾದಲ್ಲಿ
ಏನ್ ಮೋಸ ಆಗ್ತಾ ಇದೆ ಅಂತ ನಾನು ನಿಮ್ ಕಣ್ಣಾರೆ ಹೇಳ್ತೀನಿ. ಕರೆಕ್ಟಾಗಿ ಮೀಟರ್ ಆಗ್ತಾ ಇದ್ದೀನಿ ಇವಾಗ. ಮೇಡಮ್, OTP.
ನಿಮಿಷ. 5389.
ಡ್ರಾಪ್ ಮಾಡಿದ್ಮೇಲೆ ಡಿಸ್ಟೆನ್ಸ್ ಎಷ್ಟಿದೆ ಅಂತಾನು ತೋರಿಸ್ತೀನಿ. 5.8 ತೋರಿಸ್ತಾ ಇದೆ ನನಗೆ ಇವಾಗ. 5.8 ಕಿಲೋಮೀಟರ್. ನಿಮ್ಗೆ ಹೇಳ್ತೀನಿ ಎಷ್ಟು ಕಿಲೋಮೀಟರ್ ಆಗಿದೆ, ಎಷ್ಟು ಅಮೌಂಟ್ ಕೊಡ್ತಾನೆ.
ಲೋಕಲ್ ಡ್ಯೂಟಿ ಮಾಡುವಾಗ ಕರೆಕ್ಟಾಗಿ ಕೊಡ್ತಾ ಇದ್ದಾನೆ ಅಮೌಂಟ್. ಲಾಂಗ್ ಡ್ಯೂಟಿ ಮಾಡುವಾಗ ಅಮೌಂಟ್ ಕಮ್ಮಿ ಕೊಡ್ತಾ ಇದ್ದಾನೆ. ಓಲಾದಲ್ಲಿ ನಾವು ಮಾಡುವಂತ ತಪ್ಪು ಏನಪ್ಪಾ ಅಂತಂದ್ರೆ ಅಮೌಂಟ್ ನೋಡ್ಬಿಟ್ಟು ಡ್ಯೂಟಿನ ಅಕ್ಸೆಪ್ಟ್ ಮಾಡ್ತೀವಿ, ಡಿಸ್ಟೆನ್ಸ್ ಅನ್ನ ನಾವು ನೋಡೋದೇ ಇಲ್ಲ. Ola ಡ್ಯೂಟಿ ತಗೊಳ್ಳೋರು ಡಿಸ್ಟೆನ್ಸ್ ಮತ್ತೆ ಅಮೌಂಟ್ ನ ಎರಡನ್ನೂ ಚೆಕ್ ಮಾಡ್ಕೊಂಡು ಡ್ಯೂಟಿನ ಅಕ್ಸೆಪ್ಟ್ ಮಾಡಿ. Ola ಡ್ಯೂಟಿ ಆನ್ ಮಾಡಿದಾಗ ನನಗೆ 12 ಕಿಲೋಮೀಟರ್ಗೆ 165 ರೂಪಾಯಿ ಅಮೌಂಟ್ ತೋರಿಸಿತ್ತು. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ.